My YouTube channel Divya Sathish. Daily blog ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಮ್ಮ ಮನೆ ಶ್ರಾವಣ ಸೋಮವಾರ ಮಾಡ್ತಾರೆ. ಐನೂರನ್ನ ಕರೆಸಿ ಮನೆಗೆ ಪೂಜೆ ಮಾಡಿಸಿ ಐನೂರಿಗೆ ಒಂದು ಸ್ವಲ್ಪ ಎಡೆ ಇಕ್ಕಿ, ಇಲ್ಲಾಂದರೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಎಡೆ ಮಾಡ್ಕೊತಾರೆ. ಆಮೇಲೆ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ, ಆಮೇಲೆ ಹೊಲದ ಹತ್ರ ಒಂದು ಬಸವನ ದೇವಸ್ಥಾನ ಇದೆ, ಅಲ್ಲೊಂದು ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಇವತ್ತು ಸತ್ಯರಪ್ಪ ಹೋಗ್ತಾರೆ ಎರಡು ದೇವಸ್ಥಾನಕ್ಕೂ. ಇಲ್ಲಿ ಮನೆ ತಾವಿರೋ ಐನೂರು ಬರ್ತಾರೆ, ಅವ್ರು ತೊಗೊಂಡೋಗಿ ಎಡೆ ಕೊಡಬೇಕು ದೇವಸ್ಥಾನಕ್ಕೆ. ಅವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾ, ದೇವ್ರ ಪೂಜೆ ಇನ್ನೂ ಮಾಡಿಲ್ಲ, ದೇವ್ರ ಪೂಜೆ ಮಾಡ್ತೀನಿ, ಅದನ್ನ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ದೇವ್ರ ಪೂಜೆ ಫುಲ್ಲು ಮಾಡಾದ್ಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನು ಜಾಸ್ತಿ ಜನಕ್ಕೆ ಹೇಳಿಲ್ಲ, ನಮ್ಮ ದೊಡ್ಡಪ್ಪ ಒಬ್ಬರು ಬರ್ತಾರೆ, ಆಮೇಲೆ ಸತೀಶ್ ಅಕ್ಕಂದಿರು ಬರ್ಬೋದು ಬಂದರೆ. ಎಷ್ಟು ಜನ ಬರ್ತಾರೆ. ಇನ್ನೊಂದು ಕೆಲವೊಬ್ರಿಗೆ ಸತಿ ಹೇಳಿದ್ದೇನೆ, ಅವ್ರು ಬರ್ತಾರೋ ಬರಲ್ವ ನಮಗೂ ಗೊತ್ತಿಲ್ಲ. ಈ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಂತೆ ನೋಡ್ತಾರೆ. ಭೀಷ್ಮ ಏನು ಒಬ್ಳೊಬ್ಳೆ ವಟ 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 ಅಂತ ಮಾತಾಡ್ತಾಳೆ ಅಂತ ನೋಡ್ತಾನೆ, ಅವನು ತೋರಿಸ್ತೀನಿ ಒಂದು ಸೆಕೆಂಡ್. ಅವನು ಒಬ್ಳೊಬ್ಳೆ ಮಾತಾಡ್ತಾಳೆ. ನಾನು ಮಲಗಿರ ಎಬ್ರಿಸ್ಬಿಟ್ಟೆ ಮಾತಾಡಿ ಮಾತಾಡಿ. ಅಲ್ಲಮ್ಮ, ಹಾಂ ಹ್ಞೂ ನಂಗೆ ನಿದ್ದೆ ಮಾಡಕ್ಕೆ ಬಿಡೆ ಅನ್ಕೊಂಡು ಎಲ್ಲ ನೆಕ್ಕೊಂಡು ನಿದ್ದೆ ಮಾಡ್ತಾನೆ. ಮಾಮೂಲಿ ನನ್ನ ಮಾಯ್ಶ್ಚರೈಸರ್ಸ್, ಸನ್ಸ್ಕ್ರೀನ್ ಒಂದಷ್ಟು ಕಡೆಗಿದ್ದೀನಿ, ಲಿಪ್ ಬಾಂಬ್ ಅಷ್ಟೇ. ಎಡೆ ಗಿಡಿ ಏನೂ ಆಗಲ್ಲ. ಡೈಲಿ ಬಟ್ಟೆನ ಯೂಸ್ ವೇರ್ ಮಾಡಿದ್ದೀನಿ. ಇವಾಗೇನು ಹೋಗಲ್ಲ, ಏನು ಹಬ್ಬ ಏನಲ್ವಲ್ಲ, ಮನೇಲೇ ಪೂಜೆ ತಾನೇ ಅಷ್ಟೇ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಂಗೆ ಯಾರಾದ್ರು ನೋಡ್ತಾರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ.
ಇವತ್ತೇ ಕೊನೆ. ಇನ್ನೊಂದ್ಸಲ ಈ ತರ ಕುತಂತ್ರ ಎಲ್ಲ ಮಾಡಿ ನಮ್ ಸಂಸಾರ ಹಾಳು ಮಾಡಕ್ ಏನಾದ್ರೂ ನೋಡಿದ್ಯೋ, ಇವತ್ತು ಬಂದು.
ಆ ಕಾರಲ್ಲಿ ಕರ್ಕೊಂಡೋಯ್ತಾನೆ.
ಎಲ್ಲರಿಗೂ ನಮಸ್ಕಾರ, welcome back my YouTube channel Divya Sathish. ಈ ಬ್ಲಾಗ್ ಏನಪ್ಪ ಅಂದರೆ ಬೆಂಗಳೂರಿಗೆ ಹೋಗಬೇಕು, ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು. ಅದಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ಥರ ಬ್ಲಾಗ್ ಹೋಗುತ್ತೆ ಅಂತ ಗೊತ್ತಿಲ್ಲ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಂಗೆ ಯಾರಾದರೂ ನೋಡ್ತಾರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ನನ್ನ ಔಟ್ಫಿಟ್ ತೋರಿಸ್ತೀನಿ ಹೇಗಿದೆ ಅಂತ. ಸಿಂಪಲಾಗಿ ಒಂದು ಐಲೈನರ್, ಒಂದು ನ್ಯೂಡ್ ಲಿಪ್ಸ್ಟಿಕ್ ಹಾಕಿದ್ದೀನಿ, ಅದಕ್ಕೆ ಡಬಲ್ ಮಿಕ್ಸ್ ಮಾಡಿ ಲಿಪ್ಸ್ಟಿಕ್ ಹಾಕಿದ್ದೀನಿ. ಇನ್ನೂ ಊಟ ಆಗಿಲ್ಲ, ಹೊಟ್ಟೆ ಬೇರೆ ಹಸಿತಿದೆ, ಹೋಗಿ ಊಟ ಮಾಡಬೇಕು. ಇವತ್ತಿನ ಔಟ್ಫಿಟ್ ಹೇಗಿದೆ? ಒಂದು ಸ್ಮಾಲ್ ನೀವರೆಗೂ ಬರೋದು ಫ್ರ್ಯಾಕ್. ಇದಕ್ಕೆ ಹೋಗ್ಬೇಕಾದ್ರೆ ಒಂದು ಕ್ಲಿಪ್ ಹಾಕ್ಕೊಂಡ್ರೆ I'm ready. ಚೆನ್ನಾಗಿದೆ ಇವತ್ತಿನ ಔಟ್ಫಿಟ್. ಫುಲ್ಲು ಗಾಳಿ ಆಚೆ. ನಾನು ರಿಂಗ್ ಲೈಟ್ ಇದೆ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ, ತೆಗಿಯೋರು ಯಾರು ತಿರ್ಗಾ ಅಂತ ಹೀಗೆ ಇಲ್ಲೇ ಇಟ್ಟಿದ್ದೀನಿ. ಔಟ್ಫಿಟ್ ಹೀಗಿದೆ, ನೀವರೆಗೂ ಬರುತ್ತೆ ಫ್ರಾಕ್. ಫುಲ್ ನೆಕ್ ಇದೆ, 3/4 ಸ್ಲೀವ್ ಆ್ಯಂಡ್ ಪ್ರಿಂಟ್ ಕೂಡ ಇದೆ, ಫ್ಲವರ್ ಪ್ರಿಂಟ್. ಅಷ್ಟು ರೆಡಿ ಆಗಿದೆ. ಈಗ ಉಪ್ಪಿಟ್ಟು ಮಾಡ್ಕೊಂಡಿದ್ದೀವಿ. ಒಂದು 6, 6:30 ಹಂಗೆ ಬಂದು ಆಲ್ರೆಡಿ 8:30 ಟೈಮ್. ಈಗ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಬೇಕು. ಸತ್ಯ ಫ್ರೆಂಡ್ ಮನೆ ಹೋಗಿದ್ದಾರೆ, ಏನೋ ಒಂದು ಸ್ವಲ್ಪ ಆರ್ಡ್ರ್ ಮಾಡಿದರು, ಅವ್ರ ಅಡ್ರೆಸ್ಸಿಗೆ ಅನ್ನ ಆರ್ಡ್ರ್ ಮಾಡಿದರು, ಅವರು ಇಸ್ಕೊಂಡಿಟ್ಕೊಂಡಿದ್ದಾರೆ, ಇಸ್ಕೊಬರಕ್ಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ ಮಮ್ಮಿ ಮೊಬೈಲ್ ನೋಡ್ತಿದ್ದಾರೆ. ಈಗ ತಿಂದಾದಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಈಗ ಚೆಕಪ್ ಮಾಡಿಸ್ಬಿಟ್ಟು ಇಷ್ಟೊಂದೆಲ್ಲ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಎಲ್ಲ ನೋಡಬೇಕು ದಿನ ಒಂದೊಂದು ದೊಡ್ಡ. ಅಲ್ಲಲ್ಲಲ್ಲ ಆನಾ ತಾ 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 ಬೈಲಿ ತಿನ್ನು. ಹಾಂ ತಿನ್ನು. ವಿಶ್ಮ ಅಮ್ಮ ಆಯ್ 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 ಹೆಂಗ್ ತಿಂತೀಯೇ? ಆವು ನಿನ್ನ ಬಿಟ್ಟಲ್ಲ ಅಂತ ಆಗಿದ್ರಮ್ಮ. ಹಾಂ, ಜಸ್ಟ್ ಈಗ ಬ್ಯಾಂಗ್ಳೂರಿಂದ ಬಂದು ಒಂದು ಸ್ವಲ್ಪ ಆರ್ಡ್ರ್ ಮಾಡ್ಕೊಂಡಿದ್ದು. ಸತ್ಯ ಫ್ರೆಂಡ್ ಕೈಲಿ ಹೇಳ್ಬಿಟ್ಟು ಅಮೆಜಾನ್ನಲ್ಲಿ ಇದಿತ್ತಲ್ಲ, ಅದಕ್ಕೆ ಆಫರ್ ಇತ್ತು. ಒಂದು ಸ್ವಲ್ಪ ಫೇಸ್ ವಾಶ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು. ಡಿಸ್ಕೌಂಟ್ ಇತ್ತು, ಬಟ್ ಡೆಲಿವರಿ ಚಾರ್ಜ್ ಅಂತ ಒಂದು 20-40 ಎಕ್ಸ್ಟ್ರಾ ಪೇ ಮಾಡೋರು ಇಸ್ಕೊಳೋರಂತೆ. ಅದಕ್ಕೆ ಒಂದು ಸ್ವಲ್ಪ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನಿಯರ್ ಬೈ ಸ್ಟೋರಲ್ಲಿ ತೊಗೊಂಡು ಇನ್ನೂ ಏನೇನೋ ತೊಗೊಂಡಿದ್ದೆ ಅನ್ಸತಿ. ನನ್ನ ಪ್ರಾಡಕ್ಟ್ ಮಾತ್ರ ತೋರಿಸ್ತೀನಿ. ಅವನು ಎಲೆಕ್ಟ್ರಿಕ್ ಸ್ಟವ್ ಏನೇನೋ ತೊಗೊಂಡಿದ್ದೆ, ಆಮೇಲಿಂದ ಅದನ್ನ ತೋರಿಸ್ತೀನಿ ನೆಕ್ಸ್ಟ್ ಯಾವ್ದಾದ್ರು ಬ್ಲಾಗಲ್ಲಿ.
ಒಂದು ಹಿಮಾಲಯ ಬಾಡಿ ಲೋಷನ್ ಆ್ಯಂಡ್ ಮಾಮಾ ಅರ್ತ್ದು ರೈಸ್ದು ಫೇಸ್ ವಾಶ್ ಎರಡು. ಈ ಸತಿ ಫೇಸ್ ವಾಶೇ ಜಾಸ್ತಿ ಐತೆ. ಸೇಮ್ ಅದೇ ಇದೆ, ಸೇಮ್ ಅದೇ ಇದು ಇನ್ನೊಂದು ಫೇಸ್ ವಾಶ್. ಫೇಸ್ ವಾಶ್ ಈ ಸತಿ ಜಾಸ್ತಿ ಇದೆ. ಆ್ಯಂಡ್ ಇದು ಕೂಡ ಫೇಸ್ ವಾಶ್ ಮಾಮಾ ಅರ್ತು ಇದು. ಆ್ಯಂಡ್ ಈ ಥರ ಫೇಸ್ ವಾಶ್ ಇದು ನೀಟಾಗಿ ಹಿಂಗೆಲ್ಲ ಮಾಡ್ಕೋಬೋದು ಫೇಸ್ ವಾಶ್. ಅದು ಖಾಲಿ ಆದರೆ ಇನ್ನೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಬೋಟಲ್, ಅದು ಖಾಲಿ ಆದಮೇಲೆ ಅದನ್ನ ಅಟ್ಯಾಚ್ ಮಾಡ್ಕೋಬೋದು. ಇದು ಬಂದು ಸಮಥಿಂಗ್ 600 ರೂಪಾಯಿ, 1 ರೂಪಾಯಿ ಕಮ್ಮಿ ಇದು ಎಲ್ಲರಿಂದ. ಇದು ಶುಂಠಿ ಮತ್ತು ನೀಮ್ ಹಾಕಿರೋದು ಫೇಸ್ ವಾಶ್. ವಿಟಮಿನ್ ಸಿ ಇದೆ ಇದರಲ್ಲಿ. ನೆಕ್ಸ್ಟ್ ಸೇಮ್ ಅದೇ ಫೇಸ್ ವಾಶ್ದು ಫೇಸ್ದು ಮಾಯ್ಶ್ಚರೈಸರ್ ಕ್ರೀಮ್. ಇದು ಬಂದು 250 ರೂಪಾಯಿ. ಆ್ಯಂಡ್ ಸನ್ಸ್ಕ್ರೀನ್ 50+ ಮಾಮಾ ಅರ್ತಿದೆ. ಇದು ಬಂದು 500 ರುಪೀಸ್. ಇದು ನನ್ನ ನಿಯರ್ ಬೈ ಸ್ಟೋರಲ್ಲಿ ತೊಗೊಂಡಿದ್ದು. ಅವೆರಡು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಇಷ್ಟು ನನ್ನ ಈ ಸತಿ ಮಾಮಾ ಅರ್ಥ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಒಂದು ಸ್ವಲ್ಪ ಪಿಂಪಲ್ಸ್ ಎಲ್ಲ ಇತ್ತು, ಈಗ ಹೋಗಿದೆ, ಪರವಾಗಿಲ್ಲ. ಮುಂಚೆ ಎಲ್ಲ ಜಾಸ್ತಿ ಆಗೋಗಿತ್ತು, ಈಗ ಹೋಗಿದೆ. ಟಿಫನ್ ಕೂಡ ಆಯಿತು. ಟಿಫನ್ ಉಪ್ಪಿಟ್ಟು, ಉಪ್ಮಾ ಮಾಡಿದರು, ಉಪ್ಪಿಟ್ಟು ತಿಂದು ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.